ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು
ಅಯೋಧ್ಯೆಗೆ ಮರುಜನ್ಮ ಬರ್ತಾ ಇದೆ ಅಂತ ಹೇಳಿ.
ರಾಮ.
ಆ ರಾಮ ಮಂದಿರದ ಒಂದೊಂದು ಕಲ್ಲಿಗೂ ತ್ರಿಮೂರ್ತಿಗಳು ತ್ರಿಶಕ್ತಿಗಳು ಸೇರಿದ ಏಕೈಕ ಮಂತ್ರ ಪ್ರಪಂಚದಲ್ಲಿ ಏನಾರಿದ್ರೆ, ಕಾಶಿಯಲ್ಲಿ ಯಾರೇ ದೇಹ ಬಿಟ್ಟರು ದೇವರಂತ ಯಾಕೆ ಕರಿತೀವಿ ರಾಮನನ್ನ? ರಾಮನಾಮ ಜಪದಿಂದ ಹೃದಯ ಶುದ್ಧಿ ಆಗುತ್ತೆ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮಗೆಲ್ಲರಿಗೂ ಭಾರತೀಯರಿಗೆ ಮತ್ತೊಮ್ಮೆ ರಾಮನ ಪಟ್ಟಾಭಿಷೇಕ ನೋಡುವ ಯೋಗ, ಮತ್ತೆ ಸನಾತನ ಧರ್ಮದ ಕೀರ್ತಿ ಪತಾಕಿ ಇನ್ನೊಮ್ಮೆ ಇಡೀ ಜಗತ್ತನ್ನು ಪ್ರಜ್ವಲಿಸುವ ಸುಯೋಗ, ಇದೆರಡು ಆದರ್ಶದ ಪ್ರತಿನಿಧಿಯಾದ ಅಯೋಧ್ಯೆಯ ಮರುಪ್ರತಿಷ್ಠೆ. ಇನ್ನೂ ಹೇಳ್ಬೋದಂದರೆ ಅಯೋಧ್ಯೆಗೆ ಮರುಜನ್ಮ ಬರ್ತಾ ಇದೆ ಅಂತ ಹೇಳಿ. ಎಲ್ಲ ಋಷಿಗಳು, ಎಲ್ಲ ಜೀವರಾಶಿಗಳು, ಎಲ್ಲ ತಪಸ್ವಿಗಳು, ಆಚಾರ್ಯತ್ರಯರು, ಶಂಕರರು, ಮಧ್ವರು, ರಾಮಾನುಜರು ಎಲ್ಲರೂ ಕಾಯ್ತಾ ಇದ್ದ ಒಂದು ಸುದಿನ ಶಿವಾಜಿಯ ಹಾಗೆ ಧರ್ಮವನ್ನೇ ಪ್ರತಿನಿಧಿಸ್ತಿರುವ ನಮ್ಮ ನರೇಂದ್ರ ಮೋದಿ ಅವರ ಶ್ರಮದಿಂದ ಆ ರಾಮ ಮಂದಿರದ ಒಂದೊಂದು ಕಲ್ಲಿಗೂ ತಮ್ಮ ರಕ್ತವನ್ನೇ ಅರ್ಪಣೆ ಮಾಡಿದಂಥ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಲಿ, ಸಾಧು ಸಂತರಾಗಲಿ, ಕರಸೇವಕರಾಗಲಿ, ಅವರೆಲ್ಲರ ಒಂದು ಮಹಾತ್ಯಾಗದಿಂದ, ಎಷ್ಟೋ ಋಷಿಗಳ ಮಠಮಂದಿರಗಳ ತಪಸ್ಸು ಅನುಷ್ಠಾನದ ಫಲದಿಂದ ಇವತ್ತು ರಾಮನ ಪ್ರತಿಷ್ಠೆ ಆಗ್ತಾ ಇದೆ. ಇದು ಸಂತೋಷ ಕೊಡೋ ವಿಚಾರ. ಬರೀ ರಾಮ ಅಂತ ಹೇಳಿದರೆ ದೇವರಂತ ಯಾಕೆ ಕರಿತೀವಿ ರಾಮನನ್ನು? ಮನುಷ್ಯರಾಗಿ ಹುಟ್ಟಿದ್ದು ಅನ್ನೋದು ಸುಮಾರು ಜನರ ಪ್ರಶ್ನೆ. ಮಾನವ ಧರ್ಮದಿಂದ ಮಾಧವ ಆಗ್ಲಿಕ್ಕಾಗುತ್ತೆ ಅನ್ನೋದು ಸನಾತನ ಧರ್ಮದಲ್ಲಿ ವಿಷ್ಣುವಿನ ಅವತಾರ ಉದ್ದೇಶ. ಅದಕ್ಕೆ ನಾವು ರಾಮನನ್ನ ಆದರ್ಶ ಪುರುಷ ಅಂತೀವಿ. ಮೂರು ಥರ ರಾಮನನ್ನು ವರ್ಣನೆ ಮಾಡ್ಬೋದು. ಒಂದು ಸಗುಣ ರಾಮ, ಅಂದರೆ ದಶರಥನಂದನ ರಾಮ. ಇನ್ನೊಂದು ರಾಜಾರಾಮ, ಧರ್ಮವನ್ನೇ ಪ್ರತಿನಿಧಿಸಿ ರಾಜ್ಯ ಆಳಿದ ರಾಮ. ಇನ್ನೊಂದು ಸೀತಾರಾಮ, ತನ್ನ ಪತ್ನಿಯನ್ನು ಪ್ರಾಣದ ಹಾಗೆ ಗೌರವಿಸಿ ಸ್ತ್ರೀ ಕುಲಕ್ಕೆ ಅವಮಾನ ಆಗ್ಕೂಡ್ದು ಅಂತ ಹೇಳಿ ತನ್ನ ಪತ್ನಿಯನ್ನು ಪ್ರತಿನಿಧಿಯಾಗಿಸಿಕೊಂಡು ಅಹಂಕಾರ ಮತ್ತು ಕಲಿಯ ಸ್ವರೂಪಾದ ರಾವಣನ ಅಂತ್ಯ ಮಾಡಿದ ಸೀತಾರಾಮ.
ಶಬರಿಯ ಭಕ್ತಿಗೆ ಎಂಜಿಲ ಹಣ್ಣನ್ನು ತಾನು ತಿಂದು ತನ್ನ ನೈವೇದ್ಯದಲ್ಲಿ ಶ್ರದ್ಧೆ ಮುಖ್ಯ, ಯಾವ ವಸ್ತುಕ್ಕಿಂತ ಅದರ ಹಿಂದಿರೋ ವಾಸ್ತವ ಶ್ರದ್ಧೆ ಮುಖ್ಯ ಅಂತ ಹೇಳಿ ಭಕ್ತರ ರಾಮ ಹನುಮಂತನ ಹೃದಯದೊಳಗೆ ತಾನೇ ವಿರಾಜಮಾನ ಆಗಿದ್ದು ತನ್ನ ವಾಸ ಮಂದಿರಗಳಲ್ಲ ತನ್ನ ಭಕ್ತರ ಹೃದಯ ಅಂತ ಹೇಳಿ ತೋರಿಸಿಕೊಟ್ಟ ಭಕ್ತರ ರಾಮ. ಹಾಗೆ ರಾಮನನ್ನು ಹೇಳ್ತಾ ಹೋದರೆ ಸುಮಾರು ರಾಮ ಸಿಗ್ತಾನೆ ನಮಗೆ. ಒಂದು ಕಣ್ಣಿಗೆ ಕಾಣುವ ದಶರಥನಂದನ ರಾಮ, ಇನ್ನೊಂದು ನಮ್ಮನ್ನೆಲ್ಲ ಹೃದಯದಲ್ಲಿ ಬೆಳಗ್ತಿರೋ ರಾಜಾರಾಮ, ಹಾಗೆ ಇಡೀ ಜಗತ್ತನ್ನ ರಕ್ಷಣೆ ಮಾಡ್ತಿರೋ ನಿರ್ಗುಣ ರೂಪಿ ರಾಮ. ಇದು ಮೂರು ರಾಮನ ಸ್ವರೂಪ. ರಾಮನಾಮ ಅಂದ್ರೇನು ನೋಡಿ, ಓಂ ನಮೋ ನಾರಾಯಣಾಯ ಅನ್ನೋ ಶಬ್ದದಲ್ಲಿ ನಾರಾಯಣಾಯದಲ್ಲಿ ಎರಡನೇ ಅಕ್ಷರ, ಓಂ ನಮಃ ಶಿವಾಯ ಪಂಚಾಕ್ಷರಿಯ ಮಕಾರ ಎರಡನೇ ಅಕ್ಷರ, ಎರಡನ್ನೂ ಸೇರಿಸಿದಾಗ ರಾಮನಾಮ ಆಗುತ್ತೆ. ಅದರ ಬೀಜ ಮಂತ್ರ ರಮ್ ಅಂದರೆ ಅಗ್ನಿ ಬೀಜ. ಅದನ್ನು ಹೇಳೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಯೋಗಾಗ್ನಿ ಜಾಗೃತ ಆಗ್ತದೆ. ಇದಾದ ಬೀಜ ಮಂತ್ರದ ಆ ರಹಸ್ಯ. ಮತ್ತೆ ಅಲ್ಲಿರೋ ಶ್ರೀ ಅನ್ನೋದು ಪ್ರಕೃತಿ, ಮಹಾಲಕ್ಷ್ಮಿ ಅಥವಾ ತ್ರಿಶಕ್ತಿಗಳ ಸಂಕೇತ. ಈ ಎರಡೂ ಸೇರಿದಾಗ ತ್ರಿಮೂರ್ತಿಗಳು ತ್ರಿಶಕ್ತಿಗಳು ಸೇರಿದ ಏಕೈಕ ಮಂತ್ರ ಪ್ರಪಂಚದಲ್ಲಿ ಏನಾರಿದ್ರೆ ಅದನ್ನು ಶ್ರೀರಾಮ ಮಂತ್ರ ಅಂತ ಹೇಳ್ತಾರೆ. ಅದನ್ನು ಹೇಳೋದ್ರಿಂದ ಸ್ಯಾನ್ಸ್ಕ್ರಿಟಿನ ಡಿಸ್ಕ್ರಿಪ್ಷನ್ ರಾಮನಾಮಕ್ಕೆ ರಮಂತೇತಿ ರಾಮಃ, ಜಗತ್ತಲ್ಲಿರೋ ಪ್ರತಿ ಜೀವಿಯನ್ನು ಆನಂದವಾಗಿಡೋ ತಾಕತ್ತೇನಾರು ಒಂದು ಜಪಕ್ಕಿದ್ರೆ ಅದು ಶ್ರೀರಾಮನಾಮಕ್ಕೆ ಬಿಟ್ಟು ಬೇರೆ ಯಾವ ಜಪಕ್ಕೂ ಸಾಧ್ಯ ಇಲ್ಲ. ಓಂಕಾರವನ್ನು ತುಲನೆ ಮಾಡೋ ಇನ್ನೊಂದು ಜಪ ಇದ್ದರೆ ಗಾಯತ್ರಿ ಮತ್ತು ರಾಮನಾಮ ಮಾತ್ರ. ಅವೆರಡೂ ಜಪಗಳು ಓಂಕಾರದತ್ರ ಅಷ್ಟೇ ಸಮಾನ ಸ್ಥಿತಿಯಲ್ಲಿರೋ ಮಂತ್ರಗಳು. ಸೊ ಹಾಗಾಗಿ ಇದು ರಾಮನಾಮದ ಮಹತ್ವ. ಅದನ್ನು ಹೇಳೋದ್ರಿಂದ ಏನಾಗುತ್ತೆ, ರಾಮ ಹೃದಯವಾಸಿ. ರಾಮನಾಮ ಜಪದಿಂದ ಹೃದಯ ಶುದ್ಧಿಯಾಗುತ್ತೆ, ಭಾವನೆ ಶುದ್ಧಿಯಾಗುತ್ತೆ. ಯಾಕೆ ಭಾವನೆಯ ಮೂಲ ಹೃದಯ. ಭಾವನೆಯಿಂದ ಮನಸ್ಸು ರಕ್ತ ಶುದ್ಧಿಯಾಗುತ್ತೆ, ಆರೋಗ್ಯವೂ ಶುದ್ಧಿಯಾಗುತ್ತೆ. ಅದಕ್ಕೆ ಅದನ್ನು ತಾರಕ ಮಂತ್ರ ಅಂತಾರೆ. ರಾಮ ಸೇತುವಿನ ಅರ್ಥ ಆಧ್ಯಾತ್ಮದಲ್ಲೇನು ಅಂದರೆ, ಒಂದೊಂದು ಕಲ್ಲು ನಮ್ಮ ಒಂದೊಂದು ಕ್ಷಣ. ಆ ಒಂದೊಂದು ಕಲ್ಲಲ್ಲೂ ಒಬ್ಬೊಬ್ಬ ಭಕ್ತ ರಾಮನಾಮ ಬರೆದು ನೀರಲ್ಲಿ ತೇಲಿಬಿಡ್ತಾನಂತೆ. ಅದಿವತ್ತು ತೇಲುತ್ತೆ. ಅದರ ಅರ್ಥ ಏನು, ಯಾವ ಮೊದಲು ಆ ಕಲ್ಲನ್ನು ವಾನರರು ಹಾಕಿದಾಗ ಅದು ಮುಳುಗ್ತಿತ್ತು. ಯಾವಾಗ ರಾಮನಾಮ ಬರೆದು ಹನುಮಂತ ಅದನ್ನು ಹಾಕಿದ ಅವಾಗ ತೇಲ್ಲಿಕ್ಕೆ ಶುರು ಮಾಡಿತು. ಅದರ ಅಂತರಾರ್ಥ ಇಷ್ಟೇ, ಈ ಸಮುದ್ರ ಅನ್ನೋದು ಭವಸಾಗರ. ಹೆಂಡತಿ, ಮಕ್ಕಳು, ನೆಂಟರು, ಸಂಸಾರ, ನಾನು ಅನ್ನೋ ಭವಸಾಗರ. ಅದನ್ನು ದಾಟಿಸ್ಲಿಕ್ಕೆ ಅಧಿಕಾರ ಇದ್ರೆ ಅದು ರಾಮನಿಗೆ ಮಾತ್ರ. ಆ ರಾಮನಾಮವನ್ನು ಸ್ಮರಣೆ ಮಾಡೋದ್ರಿಂದ ನಮ್ಮ ಸಾಂಸಾರಿಕ ಭವಸಾಗರವನ್ನು ಸಾಲ್ವ್ ಮಾಡೋದಲ್ಲದೆ ಶ್ರೀರಾಮಚಂದ್ರ ನಮ್ಮನ್ನ ಮುಕ್ತಿಯ ಆನಂದ ನಿಲಯ ಅಂತ ತಿರುಪತಿಯಲ್ಲಿ ಏನು ಹೇಳ್ತೀವಿ, ಆನಂದತ್ವಕ್ಕೆ ಆ ರಾಮನಾಮ ತಗೊಂಡು ಹೋಗ್ತದೆ. ಇದನ್ನ ಗಾಂಧೀಜಿ ಸ್ವತಂತ್ರ ಬಂದಾಗ ಹೇಳ್ತಾರೆ, ನನ್ನ ಪ್ರಯತ್ನದಿಂದ ಬಂದಿದ್ದಕ್ಕಿಂತ ನನ್ನ ರಾಮನ ಜಪದ ಬಲದಿಂದ ಬಂತು ಅಂತ. ಅದನ್ನು ಪ್ರಾಯೋಗಿಕವಾಗಿ ಗಾಂಧಿ ತೋರಿಸಿಕೊಡ್ತಾರೆ. ಅವರ ಅಣು ಕಣ ಕಣದಲ್ಲೂ ರಾಮನಾಮ ತುಂಬಿತ್ತು.
ಅವರೇನೇ ಕೆಲಸ ಮಾಡ್ತಿದ್ರು ಅವರ ಮನಸ್ಸು ಶ್ರೀರಾಮ ಧ್ಯಾನದಲ್ಲೇ ಇತ್ತು. ಇದನ್ನು ಗೋಂದಾವಳಿ ಮಹಾರಾಜರು ಸತ್ತ ಹೆಣವನ್ನೆಪ್ಪಿಸಿ ತೋರಿಸ್ತಾರೆ. ರಾಮನಾಮದಿಂದ ತೀರ್ಥ ಪ್ರೋಕ್ಷಣೆ ಮಾಡಿ ಪಾಶುವಾಯಾದವನನ್ನು ಬಚಾವ್ ಮಾಡ್ತಾನೆ. ಈ ಜಪ ರಾಮನಾಮ ಬರೀ ತ್ರೇತಾಯುಗಕ್ಕಲ್ಲ, ಎಲ್ಲ ಯುಗದಲ್ಲೂ ರಾಮನಾಮ ತನ್ನ ಕೆಲಸ ಮಾಡುತ್ತೆ. ಹಾಗಾಗಿ ಕಾಶಿಯಲ್ಲಿ ಯಾರೇ ದೇಹ ಬಿಟ್ಟರು ಶಿವ ಕಿವಿಯಲ್ಲಿ ದೇಹ ಬಿಡೋ ವ್ಯಕ್ತಿಗೆ ರಾಮನಾಮ ಉಪದೇಶ ಮಾಡ್ತಾನಂತೆ. ಸದಾಶಿವ ಪಾರ್ವತಿಗೆ ಉಪದೇಶ ಮಾಡ್ತಾ ಹೇಳ್ತಾನೆ, ಸಹಸ್ರನಾಮ ತತ್ತುಲ್ಯಂ ಅಂತ. ವಿಷ್ಣು ಸಹಸ್ರನಾಮದ ತುಲ್ಯ ಅಂದರೆ ಅದರ ಈಕ್ವಲೆಂಟ್ ಜಪ ಏನಾರಿದ್ರೆ ಅದು ಶ್ರೀರಾಮನಾಮ. ಇದು ರಾಮನಾಮದ ಮಹತ್ವ.